ಫೆಬ್ರವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಪ್ರಚಲಿತ ಘಟನೆಗಳು. ಪ್ರಶ್ನೆ ನಂಬರ್ ಒಂದು, ಬಾಫ್ಟಾ ಫಿಲ್ಮ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪ್ರಶಸ್ತಿಯನ್ನು ಯಾರು ಪ್ರಸ್ತುತಪಡಿಸುತ್ತಾರೆ? Option A Shahrukh Khan, option B Deepika Padukone, option C Priyanka Chopra, option D Ranbir Kapoor. ಸರಿಯಾದ ಉತ್ತರ ದೀಪಿಕಾ ಪಡುಕೋಣೆ. ಪ್ರಶ್ನೆ ನಂಬರ್ ಎರಡು, ಎಫ್ ವೈ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕಕ್ಕೆ ಇ ಪಿ ಎಫ್ ಒ ಘೋಷಿಸಿದ ಬಡ್ಡಿದರ ಎಷ್ಟು? Option A eight point one zero percent, option B eight point one five percent, option C eight point two zero percent, option D eight point two five percent. ಸರಿಯಾದ ಉತ್ತರ ಏಟ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟ್. ವಿಶ್ವದ ಮೊದಲ ಏರ್ ಟ್ಯಾಕ್ಸಿ ಸೇವೆಯನ್ನು ಪ್ರಾರಂಭಿಸಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವಿಶ್ವ ಸರ್ಕಾರಿ ಶೃಂಗಸಭೆಯಲ್ಲಿ ಯಾವ ದೇಶವು ಒಪ್ಪಂದಕ್ಕೆ ಸಹಿ ಹಾಕಿದೆ? Option A France, option B U A E, option C Bharat, option D Italy. ಸರಿಯಾದ ಉತ್ತರ ಯು ಎ ಇ. ಪ್ರಶ್ನೆ ನಂಬರ್ ನಾಲ್ಕು, ಒಡಿಶಾ ಯಾವ ಅರಣ್ಯವನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ರಾಜ್ಯದ ನಾಲ್ಕನೇ ಜೀವ ವೈವಿಧ್ಯ ಪರಂಪರೆಯ ತಾಣವೆಂದು ಘೋಷಿಸಲಾಗಿದೆ? ಆಪ್ಷನ್ ಎ ಪೂರ್ವ ತಲಿರಾಯ್, ಆಪ್ಷನ್ ಬಿ ಗುಪ್ತೇಶ್ವರ ಅರಣ್ಯ, option C Ganesha kindergarten, option D Baneshwara Shivadighi. ಸರಿಯಾದ ಉತ್ತರ ಗುಪ್ತೇಶ್ವರ ಅರಣ್ಯ.